ಸ್ನೇಹಿತರೆ ನಮಸ್ಕಾರ. ನಿನ್ನೆ ಒಂದು ಫೋಟೋ ಸಂಜೆ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಅದು darshan parappana agrahara ಜೈಲಿನ ಒಳಗೆ ವಿಲ್ಸನ್ ಗಾರ್ಡನ್ ನಾಗನ್ ಜೊತೆಗೆ ಹಾಗೇನೆ ಮ್ಯಾನೇಜರ್ ನಾಗರಾಜ್ ಜೊತೆಗೆ ಕೂತು ಮಾತನಾಡುವಂತ ಬಹಳ ಜಾಲಿ ಆಗಿರುವಂಥ ಒಂದು ಫೋಟೋ ಎಲ್ಲಾ ಕಡೆ ಕೂಡ ಟ್ರೆಂಡ್ ಆಗಿದೆ. ಅದರ ಬೆನ್ನಲ್ಲೇ ಮತ್ತೊಂದು ವಿಡಿಯೋ ನಿನ್ನೆ ವೈರಲ್ ಆಗಿದೆ. ನೀವು ಕೂಡ ವಿಡಿಯೋನ ನೋಡಿರ್ತೀರಾ. ಅದು ವಿಡಿಯೋ ಕಾಲ್ನಲ್ಲಿ darshan ಮಾತನಾಡ್ತಿರುವಂತಹ ಒಂದು ವಿಡಿಯೋ. ಸೊ ಅದು ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಅಂದ್ರೆ ಇಷ್ಟೆಲ್ಲ ವ್ಯವಸ್ಥೆ ಇರುತ್ತಾ ಜೈಲೊಳಗೆ, ಇದು ಜೈಲ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಬಟ್ ಈ ವಿಡಿಯೋ ಕಾಲ್ನ ಒಂದು ಸೀಕ್ರೆಟ್ ಇದೆ. ಈ ವಿಡಿಯೋ ಕಾಲ್ ಅನ್ನ ಮಾಡಿದ್ದು ಯಾರು, ಯಾರು ಮೊಬೈಲ್ನ ತಂದು darshanಗೆ ಕೊಡ್ತಾರೆ, ಅದಾದ ನಂತರ darshan ಅವರು ಯಾರ ಜೊತೆ ಮಾತನಾಡಿದ್ದು, ಇದೆಲ್ಲವೂ ಕೂಡ ಒಂದಷ್ಟು ಆಶ್ಚರ್ಯಕರ ಅನ್ಸುವಂತ ಸುದ್ದಿ ಇದೆ. ಯಾರು ಆ ವಿಡಿಯೋ ಕಾಲ್ ಅನ್ನ ಮಾಡಿಕೊಟ್ಟಂತ ವ್ಯಕ್ತಿ, ಆತನ ಹಿನ್ನೆಲೆಯನ್ನು, ನಿಜಕ್ಕೂ ಇದು ಬಹಳ ಅಚ್ಚರಿ ಮೂಡಿಸುವಂತ ವಿಚಾರ. ಸೊ ಬನ್ನಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಈ ವಿಡಿಯೋ ಕಾಲ್ ಅನ್ನ ಮಾಡಿ ತನ್ನ ಸ್ನೇಹಿತನ ಜೊತೆ ಮಾತನಾಡ್ತಿದ್ದಂಥ ವ್ಯಕ್ತಿಯ ಹೆಸರು ಬಾಣಸವಾಡಿಯ ಧರ್ಮ ಅಂತ. ಬಾಣಸವಾಡಿ ಧರ್ಮ. ಈತ ಜೈಲಿಗೆ ಹೋಗಿರ್ತಾನೆ. ಜೈಲಿನಲ್ಲಿ darshan ಆಲ್ಮೋಸ್ಟ್ ಜೂನ್ ತಿಂಗಳಲ್ಲಿ ಹೋಗಿದ್ರೆ ಅದಕ್ಕೂ ಒಂದು ತಿಂಗಳು ಮುಂಚೆನೆ ಮೇ ತಿಂಗಳಲ್ಲಿ ಬಾಣಸವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ಆಗಿರುತ್ತೆ. ಅದು ಏನು ಅಂತಂದ್ರೆ, ಬಾಣಸವಾಡಿ ಒಬ್ಬ ಹಿಂದಿನ ರೌಡಿ ಶೀಟರ್ ಆಗಿದ್ದಂಥ ಕಾರ್ತಿಕೇಯನ್. ಸೊ ಆತನನ್ನ I T C ರೋಡ್ನಲ್ಲಿ ಎಲ್ಲರ ಮುಂದೆನೆ ಆತನ ಮುಗಿಸಲಾಗಿರುತ್ತೆ. ಅರ್ಥ ಮಾಡ್ಕೊಳ್ಳಿ, ಮುಗಿಸಲಾಗಿರುತ್ತೆ ಅಂತಂದ್ರೆ ನಾವು ಕೆಲವೊಂದು ವಿಷಯಗಳನ್ನು ಇಲ್ಲಿ ಹೇಳೋಕ್ಕಾಗಲ್ಲ, ಆ ಕಾರಣಕ್ಕೆ ಆ, ಮುಗಿಸಿರ್ತಾರೆ. ಅದಾದ್ಮೇಲೆ ಮೂರು ಜನರನ್ನ ಆ ಟೈಮಲ್ಲಿ ಮೇ ಏಳನೇ ತಾರೀಕು ಧರ್ಮ, ಇಶಾಕ್, ಸುಲ್ತಾನ್ ಈ ಮೂರು ಜನರನ್ನ ಕೂಡ ಅವತ್ತು ಅರೆಸ್ಟ್ ಮಾಡ್ತಾರೆ ಈ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಅವ್ರಿಗೊಂದು ಹಳೆ ದ್ವೇಷ ಇರುತ್ತೆ ಕಾರ್ತಿಕೇಯನ್ ಮೇಲೆ. ಆತ ಕೂಡ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ರೌಡಿ ಶೀಟರ್ನ ಒಂದು ಲಿಸ್ಟ್ನಲ್ಲಿ ಇರ್ತಾರೆ. ಆದ್ರೆ ಸನ್ನಡತೆ ಆಧಾರದ ಮೇಲೆ ಆತನನ್ನ ರೌಡಿ ಶೀಟರ್ ಲಿಸ್ಟ್ನಿಂದ ಬಿಟ್ಟಿರ್ತಾರೆ. ಸೊ ಆಲ್ಮೋಸ್ಟ್ ಕಳೆದ ಮೂರು ವರ್ಷದಿಂದ ಆತ ಒಳ್ಳೆ ನಡತೆ ಇದೆ ಅಂತ ಹೇಳಿ ತನ್ನದೇ ಆದಂತ ಒಂದಷ್ಟು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನ ಮಾಡ್ಕೊಂಡು, ಜೊತೆಗೆ ಪ್ರೀವಿಯಸ್ ಪೆಂಡಿಂಗ್ ಇರುವಂತಹ ಕೇಸ್ಗಳಿಗೆ ಆಗಾಗ ಸ್ಟೇಷನ್ಗೆ, ಕೋರ್ಟ್ಗೆ ಅಟೆಂಡ್ ಆಗ್ತಾ ಇರ್ತಾರೆ. ಸೊ ಅಂತ ಕಾರ್ತಿಕೇಯನನ್ನ ಅವರ ಗುಂಪು ಹಾಗೇನೆ ಧರ್ಮ ಇವರ ಗುಂಪು ಏನಿದೆ, ಇವರ ನಡುವೆ ಒಂದಷ್ಟು ವೈರುಧ್ಯಗಳಿರುತ್ತೆ. ಈತ ಮೇ ಏಳನೇ ತಾರೀಕು ಆಗಿರುವಂತಹ ಘಟನೆ ಸಂಬಂಧಪಟ್ಟಾಗಿ ಈತ ಕೂಡ ಜೈಲಿಗೆ ಹೋಗಿರ್ತಾನೆ. ಜೊತೆಗೆ ಅಲ್ಲಿ ಮಾತನಾಡ್ಸಿರೋದು ಯಾರ ಜೊತೆ ಗೊತ್ತಾ? ಬ್ಯಾಡರಹಳ್ಳಿಯ ರೌಡಿ ಶೀಟರ್ ಜಾನಿ ಪುತ್ರ ಸತ್ಯ. ಸೊ ಆತನ ಜೊತೆಗೆ ಮಾತನಾಡ್ಸಿರೋದು. ಬಾಸ್, ಸ್ವಲ್ಪ ನನ್ನ ಫ್ರೆಂಡ್ ಇದ್ದಾನೆ ಲೈನಲ್ಲಿ, ದಯವಿಟ್ಟು ಮಾತಾಡಿ ಸ್ವಲ್ಪ ಅಂತ ಹೇಳಿ ಆತನ ಜೊತೆ ಮಾತನಾಡ್ಸಿರುವಂಥದ್ದು ಈ ಸತ್ಯ ಧರ್ಮ. ಬಾಸ್, ನನ್ನ ಫ್ರೆಂಡ್ ಲೈನಲ್ಲಿ ಅವನೇ, ದಯವಿಟ್ಟು ಸ್ವಲ್ಪ ಮಾತಾಡಿ ಅಂತ ಹೇಳಿ ಈ ಧರ್ಮ ತಗೊಂಡೋಗಿ ಫೋನನ್ನ darshan ಇವ್ರು ಕೊಡೋದು. ನಂತರ darshan ಮಾತನಾಡಿರುವಂಥದ್ದು ಬ್ಯಾಡ್ರಹಳ್ಳಿಯ ರೌಡಿ ಶೀಟರ್ ಜಾನಿ ಪುತ್ರ ಸತ್ಯ. ಸೊ ಇನ್ನೊಂದ್ ಕಡೆ ಮಾತಾಡ್ತಿದ್ದಾನಲ್ಲ ಹುಡುಗ, ಆತನ ಹೆಸರು ಸತ್ಯ ಅಂತ ಹೇಳಿ. ಆತ ಕೂಡ ಒಂದು ಕೇಸ್ ಸಂಬಂಧಪಟ್ಟಾಗಿ ಜೈಲಿಗೆ ಹೋಗಿದ್ದ, ನಂತರ ಹೊರಗೆ ಬಂದಿದ್ದ. ಸೊ ಇವರಿಬ್ಬರ ನಡುವೆ ಮಾತುಕತೆ ಆಗಿದೆ. ಸೊ ಇಲ್ಲಿ ಬಹಳ ಅಚ್ಚರಿ ಮೂಡಿಸುವಂತ ವಿಚಾರ ಅಂತಂದ್ರೆ, ಹೇಗೆ ಅಲ್ಲಿ ಫೋನ್ ಕೊಡೋಕೆ ಸಾಧ್ಯ ಆಯಿತು, ಹೇಗೆ ಪರಿಚಯ ದರ್ಶನ್ ಅವ್ರಿಗೆ ಅಂತಂದ್ರೆ, ಒಂದು ಜೈಲ್ಗೆ ಅಂತ ಬಂದ್ಮೇಲೆ ಬೇರೆ ಬೇರೆ ಕೃತ್ಯಗಳಲ್ಲಿ ಏನು ಭಾಗಿಯಾಗಿರ್ತಾರೆ ಅವರೆಲ್ಲರೂ ಕೂಡ ಅಲ್ಲಿ ಮೀಟ್ ಆಗೋದು, ಮಾತನಾಡುವಂಥದ್ದು ಎಲ್ಲವೂ ಕೂಡ ಸಾಮಾನ್ಯ. ಸೊ ಆ ಕಾರಣಕ್ಕೆ ಹೇಗಿದ್ರು ದರ್ಶನ್ ಅಂತಂದ್ರೆ ಫ್ಯಾನ್ ಫಾಲೋಯಿಂಗ್ ದೊಡ್ಡ ಮಟ್ಟದಲ್ಲಿದೆ. ಸೊ ಒಂದ್ಸಲ ದರ್ಶನ್ ಅವ್ರನ್ನು ಕೂಡ ಮಾತನಾಡ್ಸೋಣ ಅಂತ ಹೇಳಿ ಈತ ವಿಡಿಯೋನ ಕೊಟ್ಟಿದ್ದಾನೆ, ವಿಡಿಯೋ ಕಾಲನ್ನ. ಬಟ್ ಇವೆಲ್ಲ ಏನಾಗ್ತಾ ಇದೆ ಈಗ, ಅವುಗಳೇ ಈಗ ಸಮಸ್ಯೆ ಆಗುವಂತ ಚಾನ್ಸಸ್ ಇದೆ ದರ್ಶನ್ ಅವರು ಹೊರಬರೋಕೆ. ಯಾಕಂದ್ರೆ ಎಲ್ಲೋ ಒಂದಷ್ಟು ಬೇಲ್ ಸಿಗುವಂತ ಒಂದು ಸಮಯ ಅಂತದ್ದೆಲ್ಲ ಇದ್ರೂ ಕೂಡ ಇಂಥ ಕೆಲವು ಫೋಟೋ ವಿಡಿಯೋ ಕಾಲ್ ಮಾಡಿ ಅದನ್ನ ಯಾರೋ ಇನ್ನೊಬ್ಬ ಸತ್ಯ ರೆಡ್ಡಿ ಅನ್ನುವ ವ್ಯಕ್ತಿ ಅದನ್ನ ಇನ್ಸ್ಟಾಗ್ರಾಮ್ ಸ್ಟೋರಿ ಕೂಡ ಮಾಡ್ಕೊಂಡಿರುವಂಥದ್ದಾಗಿದೆ. ಸೊ ಇದು ಇನ್ಸ್ಟಾಗ್ರಾಮ್ ಕಾಲ್ ಮಾಡಿರೋದು, ಕಾಲ್ನಲ್ಲಿ ಮಾತನಾಡಿದ್ದಾರೆ. ಸೊ ಇಂಥ ಕೆಲವು ವಿಚಾರಗಳು ಇನ್ನಷ್ಟು ಟೈಟ್ ಮಾಡುವಂಥ ಸಾಧ್ಯತೆ ಇದೆ. ಜೈಲಲ್ಲಿ ಇತ್ಕೊಂಡೇ ಆಪ್ತರಿಗೆ ದರ್ಶನ್ ಅಥವಾ ಇಂಥ ಕೆಲವರು ಫೋನ್ ಮಾಡಿಕೊಟ್ಟವ್ರ ಜೊತೆ ಮಾತನಾಡೋದು, ಅಪಿಯರ್ ಆಗೋದು, ಎಲ್ಲೋ ಇಪ್ಪತ್ತೈದು ಸೆಕೆಂಡ್ಗಳ ವಿಡಿಯೋ ಏನಿದೆ ಇದು ಈಗ ಇನ್ನಷ್ಟು ಸಮಸ್ಯೆಯನ್ನ ತಂದುಂಟು ಮಾಡ್ಬೋದು, ಇನ್ನಷ್ಟು ಸಮಸ್ಯೆಯನ್ನ ತರುವಂಥ ಚಾನ್ಸಸ್ ಇದೆ. ಸೊ ಆ ಕಾರಣಕ್ಕೆ ಒಳಗಿದ್ದು ಏನ್ ಮಾಡ್ತಿದ್ದಾರೆ, ಹೊರಗಿದ್ದು ಕೆಲವೊಂದು ಮಂದಿ ಮಾಡ್ತಿರುವಂಥ ಕೆಲಸಗಳು ಅದು ಸಮಸ್ಯೆ ಆಗ್ತಿದೆ ಈ ಕೇಸ್ನಲ್ಲಿ. ಏನಾಗುತ್ತೆ ಮುಂದೆ ಕಾದ್ ನೋಡ್ಬೇಕು. ಬಟ್ ಸ್ಟಿಲ್ ಇಂಥ ವಿಚಾರಗಳು ನಿನ್ನೆಯಿಂದ ಬಹಳ ಚರ್ಚೆಗೆ ಕಾರಣ ಆಗಿದೆ. ನಮಸ್ಕಾರ.